ಹಾಯ್ ಫ್ರೆಂಡ್, Dhriti ಚಾನಲ್ಗೆ ಸ್ವಾಗತ. ಬನ್ನಿ ಇವತ್ತು ತರಕಾರಿ ಸಾಂಬಾರು ಹೇಗೆ ಮಾಡೋದು ನೋಡೋಣ ಬನ್ನಿ ಫ್ರೆಂಡ್. ಒಂದು 1/4 ಕೆಜಿ ತೊಗರಿಬೇಳೆ, ಒಂದು 2 ಈರುಳ್ಳಿ, 4 ಟೊಮೊಟೊ, ಒಂದು ಬೆಳ್ಳುಳ್ಳಿ, 1 ಸ್ಪೂನ್ ಅರಿಶಿನ ಪುಡಿ, 1 ಸ್ಪೂನ್ ಜೀರಿಗೆ. ಇಷ್ಟು ಕೆಳಗಡೆ ಕುಕ್ಕರಲ್ಲಿ ತೊಳೆದಿಟ್ಟಿದ್ದೀನಿ. ಅದ್ರ ಮೇಲ್ಗಡೆ ತರಕಾರಿ, ನುಗ್ಗೆಕಾಯಿ, ಆಲೂಗಡ್ಡೆ, ಬೀನ್ಸು, ಕ್ಯಾರೆಟು, ಬದನೆಕಾಯಿ, ಇಷ್ಟು ತರಕಾರಿ ಇತ್ತು. ಅಷ್ಟು ತರಕಾರಿ ತೊಳೆದು ಒಂದು ಬಟ್ಲಲ್ಲಿ ಇಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿ, ಮೊದಲು ಕುಕ್ಕರ್ಗೆ ಕೆಳಗಡೆ ಬೇಳೆ ಈರುಳ್ಳಿ ಎಲ್ಲ ಹಾಕಿದೆ. ಅದ್ರ ಮೇಲ್ಗಡೆ ಒಂದು ಬಟ್ಲಿಟ್ಟು 10 ನಿಮಿಷ ಸಾಕು. ಸಪ್ರೇಟಾಗಿ ಬೇಯಿಸ್ಕೋಬೇಕು ಅಂತಿಲ್ಲ. ಈ ಕಡೆ ಬೇಳೆ ಬೇಯಿಸ್ಕೊಂಡು ತರಕಾರಿ ಬೇಯಿಸ್ಬೇಕು ಅಂತೇನಿಲ್ಲ ಫ್ರೆಂಡ್. ಎರಡು 10 ನಿಮಿಷ ರೆಡಿ ಆಗುತ್ತೆ. ಈ ಕಡೆ ನಮ್ಮ ಯಜಮಾನಿಗೆ ಒಂದು ಜ್ಯೂಸ್ ಮಾಡ್ತಾ ಇದ್ದೀನಿ. ಜ್ಯೂಸ್ ಕೇಳಿದ್ರು ಅವ್ರು ಬಂದು, ಸರಿ ಏನು ಮಾಡೋ ಜ್ಯೂಸ್ ಅಂತ ಯೋಚನೆ ಮಾಡಿದೆ. ಸರಿ ಬೆಂಡೆಕಾಯಿ ಜ್ಯೂಸ್ ಮಾಡು ಅಂತ ಹೇಳಿದ್ರು. ಸರಿ ಬೆಂಡೆಕಾಯಿ ಜ್ಯೂಸ್ ಮಾಡ್ತಾ ಇದ್ದೀನಿ. ಒಂದು 7-8 ಇತ್ತು ನಮ್ಮ ಮನೆಯಲ್ಲಿ ಬೆಂಡೆಕಾಯಿ, ಅದೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಆ ಕಡೆ ತುದಿ ಮಾತ್ರ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಒಂದು ಅರ್ಧ ಸೌತೆಕಾಯಿ ಚಿಪ್ಪೆ ತೆಗಿಲಿಲ್ಲ, ಹಾಗೆ ವಾಶ್ ಮಾಡಿ ಆ ಕಡೆ ಈ ಕಡೆ ಕಟ್ ಮಾಡಿ ಒಂದು ಅರ್ಧ ಸೌತೆಕಾಯಿ ಹಾಕೋತಾ ಇದ್ದೀನಿ. ಮತ್ತು 1 ಇಂಚು ಶುಂಠಿ, ಜಾಸ್ತಿ ಇಲ್ಲ, ಒಂದೇ 1 ಇಂಚು ಶುಂಠಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ನೋಡಿ, ಸೌತೆಕಾಯಿ ಆಯಿತು, ಬೆಂಡೆಕಾಯಿ ಆಯಿತು, ಮತ್ತು ಶುಂಠಿ ಆಯ್ತಲ್ಲ. ಒಂದು ಅರ್ಧ ನಿಂಬೆಹಣ್ಣು, ಒಂದು ಭಾಗದಲ್ಲಿ ಒಂದು ಅರ್ಧ ಭಾಗ ನಿಂಬೆಹಣ್ಣು ತೊಗೊಂಡಿದ್ದೀನಿ. ಆಯ್ತಲ್ವಾ? ಇಷ್ಟು ಮಿಕ್ಸಿಗೆ ಹಾಕೋಣ. ನೋಡಿ, ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಆ ಬೆಂಡೆಕಾಯಿ ಕಟ್ ಮಾಡಿದ್ದು ಅದು ಹಾಕೋತಾ ಇದ್ದೀನಿ. ಮತ್ತು ಸೌತೆಕಾಯಿ, ಅದ್ರ ಜೊತೆ 1 ಇಂಚು ಶುಂಠಿ, ಒಂದು ಅರ್ಧ ನಿಂಬೆಹಣ್ಣು, ಅರ್ಧ ನಿಂಬೆಹಣ್ಣು ಹಾಕೋಣ ಫುಲ್ಲಾಗಿ. ಆಯ್ತಲ್ಲ? ಈಗ ಇದಕ್ಕೆ ಒಂದು ಚಿಟಿಕೆ ಉಪ್ಪು, ಒಂದು ಅರ್ಧ ಸ್ಪೂನ್ ಉಪ್ಪು, ಮತ್ತು ಒಂದು ಅರ್ಧ ಸ್ಪೂನ್ ಪೆಪ್ಪರ್ ಪುಡಿ, ಕಾಳು ಮೆಣಸಿನ ಪುಡಿ. ಒಂದು 2 ಲೋಟ ಆಗುತ್ತೆ ಇದು ಜ್ಯೂಸು. ಆಯ್ತಲ್ವಾ? ನೋಡಿ, ಪೆಪ್ಪರ್ ಪುಡಿ ಹಾಕೋತೀನಿ, ಒಂದು ಅರ್ಧ ಸ್ಪೂನ್ ಸಾಕು, ಜಾಸ್ತಿ ಬೇಡ. ನೋಡಿ, ಈಗ ಒಂದು ಲೋಟ ನೀರು ಹಾಕೋಣ, ಸಾಕು ಒಂದು ಲೋಟ. ಈಗ ಮಿಕ್ಸಿಗೆ ನೈಸಿಗೆ ಪೇಸ್ಟ್ ಮಾಡ್ಕೊಳ್ಳೋಣ. ನುಣ್ಣಗೆ ಇರಲಿ, ಯಾಕಂದರೆ ಬೆಂಡೆಕಾಯಿ ಸೌತೆಕಾಯಿ ಎಲ್ಲ ಫುಲ್ ಇದಾಗಬೇಕಲ್ವಾ, ಬಂಕ ಆಗುತ್ತೆ. ಅದರಿಂದ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಎಲ್ರಿಗೆ ತುಂಬಾ ಒಳ್ಳೆಯದು ಫ್ರೆಂಡ್ ಬೆಂಡೆಕಾಯಿ ಜ್ಯೂಸು. ಯಾಕಂದರೆ ತೆಳ್ಳಗೆ ಮಾಡ್ಕೊಂಡ್ರೆ ನಾವು ಕುಡಿಬೇಕಲ್ವಾ, ತೆಳ್ಳಗಿರೋದೇ ಚೆನ್ನಾಗಿ ಕುಡಿಯೋಕೆ ಹೋದ್, ಗಟ್ಟಿರೋ ಕುಡಿಯೋಕ್ಕಾಗಲ್ಲ. ಅದರಿಂದ ಇದಕ್ಕೆ ಒಂದು ಲೋಟ ನೀರು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಲೋಟ ನೀರು ಮಿಕ್ಸ್, 2 ಲೋಟ ಬರುತ್ತೆ ಜ್ಯೂಸ್ ಇದು. ಈ ಕಡೆ ಆಯಿತು. ನಮ್ಮ ಯಜಮಾನಿಗೆ ಹಾಕಿ ಒಂದು ಲೋಟ ನೀರು ಮಿಕ್ಸ್ ಮಾಡಿ ಇನ್ನೊಂದು ಒಂದೊಂದು ರೌಂಡ್ ಹಂಗೆ ಹಾಕೋಬೇಡ, ಯಾಕಂದ್ರೆ ತರ್ತರಿಯಾಗಿದೆ ಕುಡಿಯೋಕ್ಕಾಗಲ್ಲ. ನುಣ್ಣಗಿದ್ರೆ ಚೆನ್ನಾಗಿರುತ್ತೆ, ಖಾರ ಖಾರಾಗಿ ಉಪ್ಪು ಉಪ್ಪು ಚೆನ್ನಾಗಿರುತ್ತೆ. ಮಾಡಿದ್ದೀನಿ, ಅದರಿಂದ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ನಮ್ಮ ಮನೇಲಿ ಯಾವಾಗ ಒಂದ್ಸರಿ ಕುಡಿತೀವಿ ಫ್ರೆಂಡ್, ವಾರಕ್ಕೆ ಒಂದ್ಸರಿನೋ ಒಂದು 15 ದಿವ್ಸಕ್ಕೆ ಒಂದ್ಸರಿನೋ ಈ ಥರ ಜ್ಯೂಸ್ ಎಲ್ಲ ಮಾಡ್ತಾ ಇರ್ತೀನಿ. ಬಾಳೆಹಣ್ಣಿನ ಜ್ಯೂಸು, ಬೆಂಡೆಕಾಯಿ ಜ್ಯೂಸು, ಸೌತೆಕಾಯಿ ಜ್ಯೂಸು, ಈ ಥರ ಯಾವ್ದಾರ ಒಂದು ಮಾಡಿಕೊಡ್ತಾ ಇರ್ತೀನಿ. ಬಿಸಿಲುಗಾಲ ಅಲ್ವಾ, ಅದರಿಂದ.
ನೋಡಿ ಆಯಿತು. ಇದು ನಮ್ಮ ಯಜಮಾನ್ರಿಗೆ ಕೊಟ್ಟೆ. ಟೈಮ್ 1 ಗಂಟೆ ಆಗೋಯ್ತು ಫ್ರೆಂಡ್. ಅದಕ್ಕೆ ಸಾಂಬಾರು ನೋಡೋಣ ಬನ್ನಿ. ಈ ಕಡೆ ಸಾಂಬಾರು ಇಟ್ಟಿದ್ನಲ್ಲ, ಕುಕ್ಕರ್ ಕೂಗ್ತು, ಒಂದು 2 ವಿಸಿಲ್ ಆಫ್ ಮಾಡಿದ್ದೀನಿ. ಈ ಕಡೆ ಒಗ್ಗರಣೆ ಹಾಕೋತಾ ಇದ್ದೀನಿ. ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಸಾಸಿವೆ, ಒಂದು ಈರುಳ್ಳಿ, ಒಂದು 2 ಕಡೆ ಕರಿಬೇವು. ನೋಡಿ ಇದಾಯ್ತಲ್ಲ ಒಗ್ಗರಣೆಗೆ. ಒಂದೆರಡು ಒಣಮೆಣ್ಸಿನ್ಕಾಯಿ ಕಟ್ ಮಾಡ್ತಾಯಿಲ್ಲ, ಉದ್ದುದ್ದಾಗಿ ಹಾಕಿದ್ದೀನಿ. ಒಂದು ಸ್ವಲ್ಪ ಬಾಡಲಿ. ಈ ಕಡೆ ಕುಕ್ಕರ್ ಓಪನ್ ಮಾಡೋಣ ಬನ್ನಿ. ಇನ್ನೊಂದು ಸ್ವಲ್ಪ ಬಾಡ್ತಾ ಇರುತ್ತೆ ಅಷ್ಟೊತ್ತಿಗೆ. ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ಇಡ್ಲಿಗೆ, ದೋಸೆಗೆ, ರೈಸ್ಗೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್. ಅನ್ನನೂ ಮಾಡ್ತಾಯಿದ್ದೀನಿ, ಮತ್ತು ದೋಸೆ ಅಷ್ಟೇ ದೋಸೆನೂ ಹಾಕ್ಕೊಡ್ತೀನಿ. ಮಕ್ಕಳು ದೋಸೆ ತಿಂತಾರೆ, ಎರಡಕ್ಕೂ ಹಾಕೋತಾ ಇದ್ದಾರೆ. ಸಾಂಬಾರು ಮಾಡ್ತಾಯಿದ್ದೀನಿ. ಆಯ್ತಲ್ವಾ? ನೋಡಿ ಅದು ಬಟ್ಲು ಹುಷಾರು. ಇಕ್ಳ ಇದೆ, ಇಕ್ಳಲ್ಲಿ ಎತ್ಕೊಂಡ್ಬಿಡೋಣ ಸಪ್ರೇಟಾಗಿ ಬಟ್ಲ. ತರಕಾರಿ ಬೆಂದಿರು ಬಿಸಿ ಇರುತ್ತೆ ನೋಡಿ, ಎತ್ಕೊಳ್ಳಿ. ಇದು ಸೌಟಲ್ಲೇ ಒಂದೆರಡು ರೌಂಡ್ ಮಸ್ಕೊಳ್ಳೋಣ ಸ್ವಲ್ಪ ಹಂಗೆ. ನೋಡಿ ಸೌಟಲ್ಲಿ ಹಂಗೆ ನಾನು ಮಸಿತೀನಿ ನೋಡಿ, ಸಾಕಿಷ್ಟು. ಈಗ ಆ ತರಕಾರಿ ಬೇಯಿಸ್ತೀನಿ, ಆ ತರಕಾರಿ ಮಿಕ್ಸ್ ಮಾಡ್ಕೊಳ್ಳೋಣ. ಯಾಕಂದರೆ ಈ ಕಡೆ ತರಕಾರಿ ಬೇಯಿಸ್ಕೊಳ್ಳೋದು, ಈ ಕಡೆ ಬೇಳೆ ಬೇಯಿಸ್ಕೊಳ್ಳೋದು ಎರಡೆರಡು ಬೇಡ. ಒಂದು 10 ನಿಮಿಷಕ್ಕೆ ಆಗುತ್ತೆ ಫ್ರೆಂಡ್. ಟೈಮ್ ನೋಡ್ಕೊಳ್ಳಿ, 10 ನಿಮಿಷಕ್ಕೆ ಪಟಾಫಟ್ ಅಂತ ಆಗುತ್ತೆ ಫ್ರೆಂಡ್. ಆಯ್ತಲ್ವ? ಒಂದು ಸ್ವಲ್ಪ ಕೊತ್ತಂಬರಿ ಹಾಕೊಂಬೋಣ. ಕೊತ್ತಂಬರಿ ಹಾಕಿದ್ರೆ ಅದೊಂಥರ ಟೇಸ್ಟ್ ನೋಡೋಕ್ಕೆ ಒಂದು ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ಒಗ್ಗರಣೆ ಹಾಕಿದ್ನ ಒಗ್ಗರಣೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದು ಸ್ವಲ್ಪ ನೀರು ಮಿಕ್ಸ್ ಮಾಡೋಣ. ಈಗ 1.5 ಸ್ಪೂನ್ ಸಾಂಬಾರು ಪುಡಿ ಹಾಕೋತಾ ಇದ್ದೀನಿ. ಯಾಕೆ ಸ್ಪೂನ್ ದೊಡ್ಡದಲ್ಲೇ ಇದೆ ಫ್ರೆಂಡ್, ಅದರಿಂದ 1.5 ಸ್ಪೂನ್ ಹಾಕೋತಾ ಇದ್ದೀನಿ ಸಾಂಬಾರು ಪುಡಿ. ಟೇಬಲ್ ಸ್ಪೂನೆಲ್ಲ ದೊಡ್ಡ ಸ್ಪೂನೇ ಇದು, ಅದರಿಂದ 1.5 ಸ್ಪೂನ್ ಹಾಕೋತಾ ಇದ್ದೀನಿ. ಆಯಿತು, ನೀಟಿಗೆ ಒಂದ್ಸರಿ ಕಲ್ಸ್ಕೊಂಬೋಣ. ಈಗ ಇದಕ್ಕೆ ಒಂದು ಸ್ವಲ್ಪ ಹುಣಸೆ ನೀರು ಹಾಕೋಣ. ಹುಣಸೆ ನೆನೆಸಿಟ್ಟಿದ್ದೀನಿ, ಆ ನೀರು ಮಾತ್ರ ಅದು ಹಾಕೋಣ. ನೋಡಿ ಹುಣಸೆ ನೀರು ಹಾಕೋಣ. ಸಾಂಬಾರು ಅಂದರೆ ಹುಣಸೆ ನೀರು ಇದ್ರೇ ಸ್ವಲ್ಪ ಬಿದ್ರೇ ಚೆನ್ನಾಗಿರುತ್ತೆ ರುಚಿ, ಅದರಿಂದ ಎಲ್ಲ ಕಲ್ಸ್ಕೊಟ್ಬಿಡೋಣ. ಆಯ್ತಲ್ವಾ? ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬೋಣ. ನೋಡಿ ಸಾಂಬಾರು ರೆಡಿ ಆಯಿತು. ಈಗ ರುಚಿಗೆ ತಕ್ಕ ಉಪ್ಪು ಹಾಕೋಣ. ಆಯ್ತಲ್ವಾ? ಈ ಕಡೆ ಸಾಂಬಾರು ರೆಡಿ ಆಯಿತು. ಆ ಕಡೆ ದೋಸೆ ಎಷ್ಟಿದೆ, ಮಕ್ಕಳು ಯಾವ ತಿಂತಾರೆ ಗೊತ್ತಾಗಲ್ಲ. ಈ ಕಡೆ ಅನ್ನ ಮಾಡೋ ಅನ್ನಕ್ಕೆ ಇಟ್ಟಿದ್ದೀನಿ. ಈ ಕಡೆ ನೋಡಿ ಅಕ್ಕಿ ತೊಳೆದಿಟ್ಟಿದ್ದೀನಿ. ಇದು ನಮಗೆ ನಮ್ಮ ಯಜಮಾನಿಗೆ ಸಪ್ರೇಟಾಗಿ ಮಾಡ್ತೀನಿ. ಇದು ನಮ್ಗೆ ಹಸಿ ಅಕ್ಕಿ ತೊಳೆದಿಟ್ಟಿದ್ದೀನಿ. ಈ ಕಡೆ ನಮ್ಮ ಯಜಮಾನ್ರಿಗೆ ಕುಚ್ಚಲಕ್ಕಿ ಇದೆ ನೋಡಿ. ಇದು ಈ ಕಡೆ ಕುಚ್ಚಲಕ್ಕಿ ತೊಳೆದಿಟ್ಟಿದ್ದೀನಿ. ಆ ಕಡೆ ನಮ್ಗೆ ರೆಡಿ ಆಗಿದೆ. ಈ ಕಡೆ ಸಾಂಬಾರು ರೆಡಿ ಆಗಿದೆ. ಈ ಕಡೆ ಅನ್ನಗಳು ತೊಳೆದಿಟ್ಟಿದ್ದೀನಿ, ಅನ್ನ ರೆಡಿ ಆಗ್ತಾ ಇದೆ. ನಮ್ಮ ಮನೆ ಅಡುಗೆ ಇವತ್ತು ಇಲ್ಲಿಗೆ ಮುಗೀತು ಫ್ರೆಂಡ್. ಹೇಗಿದೆ ಅಂತ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಈ ಸಾಂಬಾರಂತೂ ನಿಜವಾಗ ತುಂಬಾ ಚೆನ್ನಾಗಿರುತ್ತೆ. ರೈಸ್ ತಿನ್ಬೋದು, ಚಪಾತಿಗೆ ಮತ್ತು ದೋಸೆ ಇಡ್ಲಿಗೆ ತುಂಬಾ ಚೆನ್ನಾಗಿರುತ್ತೆ. ಯಾವುದಾರ ಒಂದು ಪಲ್ಯ ಮಾಡ್ಕೊಳ್ಳೋಣ ಅಂತಿದ್ದೀನಿ. ಯಾವ ಪಲ್ಯ ನೋಡ್ತಾ ಇದ್ದೀನಿ. ಬಾಳೆಕಾಯಿ ಇದೆ, ಬಾಳೆಕಾಯಿ ಪಲ್ಯನೇ ಮಾಡೋಣ ಅಂತ ಎಲ್ಲ ಎತ್ಕೋತಾ ಇದ್ದೀನಿ ಫ್ರೆಂಡ್. ಇವತ್ತಿನ ಅಡುಗೆ ಹೇಗಿತ್ತು ತಿಳಿಸಿ.